ಹಾಯ್ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಸ್ವಲ್ಪ ಜೋಶ್ ಬರ್ಲಿ ತಲ್ವಾರ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ ಧರ್ಮ ಅವರ ಸಿನಿಮಾ ಅಂಡ್ ಅದಿತಿ ಯು ಲುಕ್ ವೆರಿ ಬ್ಯೂಟಿಫುಲ್ ಟ್ರೇಲರ್ ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಾರೆ ಅದಿತಿ ಕೂಡ ನನ್ನ ಹಳೆ ಪರಿಚಯನೇ ಬ್ಯೂಟಿಫುಲ್ ಟ್ರೇಲರ್ ಧರ್ಮ ಧರ್ಮ ಅವರು ಚಾಕ್ಲೇಟ್ ಬಾಯ್ ರೊಮ್ಯಾಂಟಿಕ್ ಹೀರೋ ಅದು ಇದು ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಮನ್ಮಥ ಅಂತ ಕರ್ಸ್ಕೊಂಡಿದ್ದಾರೆ ಅದೆಲ್ಲ ಹೊರತುಪಡಿಸಿ ಟಾಸ್ ಅಲ್ಲಿ ಕೂಡ ಅಷ್ಟೇ ರಗ್ಗಿಡಾಗಿ ಅದ್ಭುತವಾಗಿ ಆಡೋರು ಅಂಡ್ ಮನೆ ಪೂರ್ತಿ ಅವರನು ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ ಸೊ ಹಿ ಅಗೇನ್ ರಾಕ್ ಸ್ಟಾರ್ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ ಬರೀ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ ಅಂಡ್ ಎಸ್ ಸಿನಿಮಾ ನೋಡಿದಾಗ ತಲ್ವಾರ್ ಟ್ರೇಲರಲ್ಲಿ ಒಂದು ಎಲ್ಲ ಎಮೋಷನಲ್ ಎಲ್ಲ ಎಮೋಷನ್ಸ್ ಇರುವಂಥ ಒಂದು ರೋಲ ಕೋಸ್ಟರ್ ಅಂತಾನೆ ಹೇಳ್ಬೋದು ನಾನು ಟ್ರೇಲರ್ ನೋಡಿದಾಗ ಹಾಗನ್ನಿಸ್ತು ಆ್ಯಕ್ಷನ್ ಇದೆ ಒಂದು ಸೆಂಟಿಮೆಂಟ್ ಇದೆ ಒಂದು ಲವ್ ಸ್ಟೋರಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನಿಸುತ್ತೆ ಆ್ಯಂಡ್ ಸೊ ಎಲ್ಲ ಇದೆ ತಲ್ವಾರ್ ಸಿನಿಮಾದಲ್ಲಿ ಐ ಕಾಂಟ್ ವೇಟ್ ಟು ವಾಚ್ ಇಟ್ ಫೆಬ್ರವರಿ ಸೆವೆಂತ್ ರಿಲೀಸ್ ಆಗ್ತಾ ಇದೆ ತಲ್ವಾರ್ ನಿಜವಾಗ್ಲೂ ನಾನಂತೂ ಕಾತ್ರದಿಂದ ಕಾಯ್ತಾ ಇದ್ದೀನಿ ಧರ್ಮ ಟು ವಾಚ್ ದಿಸ್ ಮೂವಿ ಆ್ಯಂಡ್ ಮುರಳಿ ಅವರೇ ತುಂಬ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದಿರಿ ಆ ಟ್ರೇಲರಲ್ಲೇ ಗೊತ್ತಾಗ್ತಾ ಇದೆ ಆ್ಯಂಡ್ ಸುರೇಶ್ ಸರ್ ಥ್ಯಾಂಕ್ ಯು ಫಾರ್ ಪ್ರೊಡ್ಯೂಸಿಂಗ್ ದಿಸ್ ಅಮೇಝಿಂಗ್ ಮೂವಿ ಇಡೀ ತಂಡಕ್ಕೆ ಇಡೀ ತಲ್ವಾರ್ ತಂಡಕ್ಕೆ ತುಂಬಾ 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 ಒಳ್ಳೇದಾಗ್ಲಿ ಎಸ್ಪೆಷಲಿ ನನ್ನ ವೆರಿ ಗುಡ್ ಫ್ರೆಂಡ್ ಧರ್ಮ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂಡ್ ಐ ಆಲ್ವೇಸ್ ವಿಶ್ ಯು ದ ಬೆಸ್ಟ್ ಯುವರ್ ಆಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಒನ್ ಆಫ್ ದ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಅಂದ್ರೆ ತಪ್ಪಾಗಲ್ಲ ಅಂಡ್ ಅವ್ರನ್ನ ಆಚುಲಿ ಒಂದ್ಸಲ ನಾಮಿನೇಟೇ ಮಾಡಿಲ್ಲ ಅವ್ರನ್ನ ಅಲ್ವಾ ಸೊ ದಟ್ ಪ್ರೂವ್ಸ್ ಹೌ ಮಚ್ ಐ ಅಡರ್ ಹಿಮ್ ಆಸ್ ಅ ಪರ್ಸನ್ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ಒಬ್ಬ ಆಕ್ಟರ್ ಒಬ್ಬ ವ್ಯಕ್ತಿ ಅಂಡ್ ನನ್ನ ಜೊತೆಗೆ ಡಾನ್ಸ್ ಕೂಡ ಮಾಡಿದ್ದಾರೆ ನಾನು ಅವ್ರ ಜೊತೆಗೆ ಡಾನ್ಸ್ ಮಾಡಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು ಡಾನ್ಸ್ ಮಾಡಿದ್ದೀರಾ ಬಹಳ ಕಷ್ಟ ಆಗ್ತಿತ್ತು ಆಕ್ಚುಲಿ ಇವರಿಂದಾನೇ ನಾನು ಡಾನ್ಸ್ ಮಾಡಿದ್ದೆ ಆ ಸಾಂಗಿಗೆ ಬಟ್ ಎನಿವೇಸ್ ಆಲ್ ದ ಬೆಸ್ಟ್ ತಲ್ವಾರ್ ಟೀಮ್ ಅಂಡ್ ದಯವಿಟ್ಟು ಎಲ್ಲರೂ ಈ ಒಂದು ತಲ್ವಾರ್ ಟ್ರೇಲರ್ ಏನಿದೆ ಶೇರ್ ಮಾಡಿ ನಿಮ್ಮ ಸೋಷಲ್ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂಡ್ ಆಲ್ ದ ವೆರಿ ಬೆಸ್ಟ್ ತಲ್ವಾರ್ ಟೀಮ್ ಕೀರ್ತಿರಾಜ್ ಸರ್ ವೆರಿ ಹ್ಯಾಪಿ ಟು ಸಿ ಯು ಸರ್ ಫೈನಲಿ ಐ ದ ಆಪರ್ಚುನಿಟಿ ಟು ಮೀಟ್ ಯು ರಿಯಲಿ ನೈಸ್ ಟು ಸೀ ಯು ಹಿಯರ್ ಸರ್ ಹ್ಯೂಜ್ ಫ್ಯಾನ್ ಆಫ್ ಯು ಸರ್ ನಾನು ಹೇಳ್ತಾ ಇದ್ದೆ ನಿಮಗೆ ನಾನು ಇತ್ತೀಚೆಗಿರೋ ಮೂವೀಸ್ಗಿಂತ ನನಗೆ ಹಳೆ ಸಿನಿಮಾಗಳು ತುಂಬ ಇಷ್ಟ ಆಗೋದು ಅಂಡ್ ನಿಮ್ಮ ಸಿನಿಮಾಸ್ ಅಂತೂ ಎಲ್ಲಾನು ಆಲ್ಮೋಸ್ಟ್ ನೋಡಿದ್ದೀನಿ ಸರ್ ಸೊ ನೈಸ್ ಟು ಹ್ಯಾವ್ ಯು ಆಲ್ ದ ಬೆಸ್ಟ್ ತಲ್ವಾರ್ ಟೀಮ್